ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ Ramachari ಚಾರುಗೆ ಮತ್ತೊಮ್ಮೆ ಮದುವೆ ಆಗ್ತದೆ, ಹೊಸ ಹುಡುಗಿ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಚಾರು ಮುಂದೆ ಹೊಸ ಚಾಲೆಂಜ್ ಆಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಹೆದರಿಕೆಯಿಂದಾಗಿ ಇಲ್ಲಿ ಚಾರು ತನ್ನ ಗಂಡನ ಪ್ರಾಣವನ್ನು ಕಾಪಾಡ್ಕೋಬೇಕು ಅಂತ ಓಡ್ತಿದ್ದಾಳೆ. ಅತ್ತ ಕಡೆ Ramachari ಇಂದಲೇ ಯಾವುದೋ ಒಬ್ಬ ವ್ಯಕ್ತಿ ಚಾಕು ಇಟ್ಕೊಂಡು ಡ್ರಾಪ್ ಕೊಡಿ ಅನ್ನೋ ನೆಪದಲ್ಲಿ ಕೂತ್ಕೊಂಡಿದ್ದಾನೆ. ಡ್ರಾಪ್ ಕೊಡೋಕೆ ಮುಂದಾಗ್ತಿದ್ದಾನೆ Ramachari. ಆದರೆ ಚಾಕುನ ತೆಗ್ದಿದ್ದೆ ಇಟ್ಕೊಂಡಿರ್ತಕ್ಕಂಥದ್ದನ್ನು ಮಿರರಲ್ಲಿ Ramachari ನೋಡೇ ಬಿಡ್ತಾನೆ. ನೋಡಿದೆ, ಏನ್ರಿ ಚಾಕು ಯಾಕ್ರಿ ಇಟ್ಕೊಂಡಿದ್ರ ಅಂದಾಗ, ಏನಿಲ್ಲ ಸರ್, ಸೇಬ್ ತಿನ್ನೋಕೆ ಮನೇಲಿ ತಿನ್ನೋಕೆ ಆಗಲಿಲ್ಲ, ನನ್ನ ಹೆಂಡತಿ ಕೊಟ್ಟು ಕಳ್ಸಿದ್ರು ಅಂತ ಹೇಳಿ ಆ ಸೇಬನ್ನು ಕಟ್ ಮಾಡ್ಕೊಂಡು ತಿಂತಿದ್ದಾರೆ. ತದ ನಂತರ ಇಲ್ಲೇ ನಿಲ್ಲಿಸಿ ಸರ್ ಅಂತ ಹೇಳಿ ನಿಲ್ಲಿಸಿ, ತುಂಬ thanks sir ಅಂತ ಹೇಳಿದಾಗ, ಈ ರೀತಿ ಚಾಕು ಎಲ್ಲ ಇಟ್ಕೊಂಡು ಓಡಾಡಬೇಡ್ರಿ, ತಪ್ಪಾಗುತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ವ್ಯಕ್ತಿ ಹೋಗ್ತಾರೆ. ಈ ಕಡೆ ರುಕ್ಕು ಅಂತೂ, ಅಕ್ಕ ಇವತ್ತು Ramachari ಕತೆ ಮುಗ್ದೋಗುತ್ತಲ್ವ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ, ಅಯ್ಯೋ ಖಂಡಿತ ಮುಗ್ದೇ ಮುಗಿಯತ್ತೆ, ಇವತ್ತು ನಾನು ಮಾಡ್ತಕ್ಕಂಥ ಕೆಲಸ ನಿಜವಾಗ್ಲೂ ಕೂಡ ತುಂಬಾ ಅಪಾಯಕಾರಿಯಾಗಿರ್ತಕ್ಕಂಥದ್ದು, ಜೊತೆಗೆ ತುಂಬಾ ಮಹಾನ್ ಪಾಪ ಅಂತಲೂ ಹೇಳ್ಬಹುದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ Ramachari ಕತೆ ಮುಗಿಯತ್ತೆ ಅಂತ ಇಲ್ಲಿ ರುಕ್ಕು ಅನ್ಕೊಂತಿದ್ದಾಳೆ. ಅದೇ ಕಾರಣಕ್ಕೋಸ್ಕರ ಫೋಟೋಗೆ ಇಲ್ಲಿ Ramachari ಫೋಟೋಗೆ ಹಾರ ಹಾಕಿ ಕುಂಕುಮ ಇಡೋಕೆ ಹೋಗ್ತಿದ್ದಾಳೆ. ತದನಂತರ ಆ ಕಡೆ ಚಾರು ಕೂಡ ಓಡ್ ಬರ್ತಿದ್ದಾಳೆ. ಇಲ್ಲಿ Ramachariನ ನೋಡ್ತಿದ್ದಾಗ Ramachari ಅಂತ ಚೀರ್ಕೋತಿದ್ದಾಳೆ. ಬಟ್ Ramachariಗೆ ವಿಷಯ ಕೇಳಿಸೋದೇ ಇಲ್ಲ ಮಾತು. ತಕ್ಷಣ ಈ ಕಡೆ ಬರ್ತಿದ್ದಾಗೆ ಒಂದಷ್ಟು ಜನ ಗುಂಪು ಸೇರಿದ್ದಾರೆ. Because ಅಲ್ಲಿ ಆಕ್ಸಿಡೆಂಟ್ ಆಗೇ ಬಿಟ್ಟಿದೆ. ಅಲ್ಲಿರೋದು ಬರೀ ಯಾರ್ದೇ ಗಾಡಿ ಎಲ್ಲ ಕಂಡ್ರೆ Ramachari ಇದೆ. ಈ ಕಡೆ ಚಾರುಗಂತೂ ಫುಲ್ ಶಾಕ್ ಆಗ್ತದೆ. ಏನಾಯ್ತು ಅಲ್ಲಿ ಏನು ಅಂತ ಕೇಳ್ತಿದ್ರೆ, ಏನಿಲ್ಲ ಮೇಡಮ್, ಅಲ್ಲಿ ಪಾಪ ಆಕ್ಸಿಡೆಂಟ್ ಆಗಿದೆ, ಯಾರೋ ಸ್ಪಾಟ್ ಆಗಿದ್ದಾರೆ, ನಿಜವಾಗ್ಲೂ ವ್ಯಕ್ತಿದು ಏನೂ ಕೂಡ ತಪ್ಪಿಲ್ಲ, ಯಾರೋ ಬಂದು ಗುದ್ಬಿಟ್ಟು ಹೋಗ್ಬಿಟ್ರು, ನಿಜವಾಗ್ಲೂ ತುಂಬ ಸಂಕಟ ಆಗ್ತದೆ ಆ ವ್ಯಕ್ತಿ ನೋಡಿದ್ರೆ ಅಂತ ಹೇಳ್ತಾರೆ. ತಕ್ಷಣ ತುಂಬ ಗಾಬರಿ ಬೀಳ್ತಿದ್ದಾಳೆ ಇಲ್ಲಿ ಚಾರು. ಖಂಡಿತ ನನ್ನ Ramachariಗೆ ಏನಾದರೂ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೆ, ನೋಡ್ತಾಳೆ. ಬಟ್ ಅಲ್ಲಿರ್ತಕ್ಕಂಥದ್ದು Ramachari ಗಾಡಿನ ನೋಡಿದ ತಕ್ಷಣ ನಿಜವಾಗ್ಲೂ ಕೂಡ ಕುಸಿದು ಹೋಗ್ಬಿಡ್ತಾಳೆ ಚಾರು. ಏನಾಗೋಯ್ತು ನನ್ನ Ramachariಗೆ ಅಂತ ಹೇಳಿ ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕಣ್ಣೀರು ಹಾಕ್ತಿರ್ತಾಳೆ. ಅಷ್ಟರಲ್ಲಿ Ramachari ಬರ್ತಾನೆ. ಏನಾಯಿತು ಚಾರು ಮೇಡಮ್, ನೀವೇನು ಇಲ್ಲಿ ಅಂದಾಗ, Ramachari ನಿಂಗೇನು ಕೂಡ ಆಗಿಲ್ಲ ಅಲ್ವಾ ಅಂದಾಗ, ನನಗೇನಾಗತ್ತೆ ಮೇಡಮ್, ನಾನು ಆರಾಮಾಗೇ ಇದ್ದೀನಿ, ಯಾಕೆ ರೀತಿ ಏನಾಯಿತು ನಿಮಗೆ ಅಂತ ಕೇಳ್ತಿದ್ದಾನೆ. ಅದು ಹಾಗಲ್ಲ Ramachari, ಮನೇಲಿ ಅಪಶಕುನ ಆಗಿತ್ತಲ್ವ, ಏನೋ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ ಅಂತ ಹೆದರ್ಕೊಂಡು ಓಡ್ ಬರ್ತದೆ. ಅದರ ನಡುವೆ ತಾಳಿ ಸರ ಕೂಡ ಕಿತ್ತು ಹೋಯ್ತು Ramachari. ಇವಾಗ ನೋಡಿದ್ರೆ ಈ ರೀತಿ ನಿನ್ನ ಬೈಕ್ ಆಕ್ಸಿಡೆಂಟ್ ಆಗಿತ್ತು ಅಂದಾಗ, ಅದು ಮೇಡಮ್ ಆಕ್ಸಿಡೆಂಟ್ ಆಗಿತ್ತು ಇಲ್ಲಿ, ಅದಕ್ಕೆ ಆ್ಯಂಬುಲೆನ್ಸ್ನ ಕರೆಯೋಣ ಅಂತ ಫೋನ್ ಮಾಡೋಕ್ಕೆ ಹೋಗಿದ್ದೆ, ಗಾಡಿನ ಹೀಗೆ ಮಲಗಿಸೋಗಿದೆ, ಅದು ನಿಮಗೆ ಆಕ್ಸಿಡೆಂಟ್ ಆಗಿರೋ ರೀತಿ ಕಾಣ್ತಿದೆ ಅಷ್ಟೇ, ಅದಕ್ಕೆ ಗಾಬರಿ ಬೀಳ್ತೀರಾ ಮೇಡಮ್? ನಿಜವಾಗ್ಲೂ ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ರಲ್ವ, ದೇವ್ರ ಮೇಲೆ ನಂಬಿಕೆ ಇಟ್ಟಿದ ಮೇಲೆ ಏನಿದು ಮೇಡಮ್, ಯಾರಾದರೂ ದೇವ್ರ ಮೇಲೆ ನಂಬಿಕೆ ಕಳ್ಕೊತಾನ? ದೇವ್ರಿಗೆ ಬೇಜಾರಾಗೋದಿಲ್ವ ನನ್ನ ಮೇಲೆ ನಂಬಿಕೆ ಇಟ್ಟು ಈ ರೀತಿ ಓಡ್ ಬಂದಿದ್ದಾರೆ ಅಂತ? ನನಗೇನಾಗುತ್ತಾ ಮೇಡಮ್, ಖಂಡಿತ ನೀವೇನು ಹೆದರ್ಕೋಬೇಕಾಗಿಲ್ಲ, ಬನ್ನಿ ಅಂತ ಹೇಳಿ Ramachari ಮಗದೊಮ್ಮೆ ಚಾರುಗೆ ಅರ್ಶಿಣದ ದಾರವನ್ನು ಕಟ್ತಿದ್ದಾರೆ. Because ಅಲ್ಲಿ ಮಾಂಗಲ್ಯ ಕಿತ್ತೋಗಿರುವುದರಿಂದ ಅದು ಸರಿ ಹೋಗೋ ತನಕ ಚಾರು ಕುತ್ತಿಗೆಲಿ ಅರ್ಶಿಣದ ದಾರ ಇರಬೇಕು ಅಂತ. ನಂತರ ಈ ಕಡೆ ವೈಶಾಖ ಬಂದಿದೆ, ಏನಿದು ರುಕು ಮಾಡ್ತಿದ್ಯಾ, ಫೋಟೋ ಯಾಕೆ ಹಾರ ಹಾಕಿದ್ಯಾ ಅಂತ ಕೇಳ್ತಿದ್ರೆ, ಏನಕ್ಕ ನೀನೇ ಹೇಳ್ದೆ ಅಲ್ವಾ ಇವತ್ತು Ramachari ಕತೆ ಮುಗಿಯುತ್ತೆ ಅಂತ, ಅದೇ ಕಾರಣಕ್ಕೆ ಫೋಟೋ ಹಾಕಿದ್ದೀನಿ ಹಾರ ಹಾಕಿದ್ದೀನಿ ಅಂತ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ರುಕು, ನಾನು ಹೇಳಿದ್ದು ಈಗಲೇ ಸಾಯಿಸ್ತೀನಿ ಅಂತಲ್ಲ, ಒಂದೇ ಸತಿ ಸತ್ತರೆ ಏನಾಗುತ್ತೆ, ರುಕು ಆರಾಮಾಗಿ ಇದು ಚಾರು ಆರಾಮಾಗಿರ್ತಾಳೆ, ಒಂದಷ್ಟು ದಿನ ಕಣ್ಣೀರು ಹಾಕ್ತಾಳೆ, ಸಮಯ ಅನ್ನೋದು ಎಲ್ಲವನ್ನ ಕೂಡ ನೀಗ್ಸುತ್ತೆ, ಆಮೇಲೆ ಆರಾಮಿರ್ತಾಳೆ. ಅದೆಲ್ಲ ನಮ್ಮ ಉದ್ದೇಶ. ಅವಳು ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ಸಾಯಬೇಕು, ಅವಳು ಅದನ್ನು ಸಹಿಸ್ಕೊಳ್ಳೋದಕ್ಕಾಗದೆ ಒತ್ತಾಡಬೇಕು, ಏನಪ್ಪ ಇಂಥದ್ದಾಗೋಯ್ತಲ್ಲ ನನ್ನ ಬದುಕಲ್ಲಿ ಅಂತ ಹೇಳಿ. ಜೊತೆಗೆ ನಾನು ಹೆದರಿಸ್ತಾ ಇದ್ದಾಗೆ ಹೆದರಿ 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 ಬೆಂಡಾಗಬೇಕು, ನನ್ನ ಗಂಡಂಗೆ ಹಾಗೆ ಏನಾದ್ರು ಆಗೋಗ್ಬಿಡತ್ತೆ, ಹೀಗೇನಾದರೂ ಆಗ್ಬಿಡತ್ತೆ ಅಂತ ಹೇಳಿ ಹೆದರ್ಕೋಬೇಕು ಅಂಥ ಪರಿಸ್ಥಿತಿ ಅವಳಿಗೆ ಬರಬೇಕು. ಜೊತೆಗೆ ಒಂದಿನ ನನ್ನ ಮಾತನ್ನು ನಂಬಲೇಬಾರ್ದು ಅಂಥ ಪರಿಸ್ಥಿತಿಗೆ ಅವಳು ಬಂದ್ಬಿಡಬೇಕು. ಆವಾಗ ನಾನು Ramachari ಕತೆ ಮುಗಿಸ್ತೀನಿ, ಇದು ನನ್ನ ಪ್ಲ್ಯಾನ್ ಅಂತ ಹೇಳ್ತಾರೆ. ಇದರಿಂದ ರುಕ್ಕು ಅಂತೂ ಸೂಪರ್ ಪ್ಲ್ಯಾನ್ ಅಕ್ಕ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ವೈಶಾಖ ಅಂತ ಅಂದ್ಕೊಂಡು ಚಾರು ಬರ್ತಿದ್ದಾಳೆ. ಖಂಡಿತವಾಗ್ಲೂ ಅಯ್ಯೋ ವೈಶಾಖ ಅಂತ ಅಂದ್ಕೊಂಡು ಚಾರು ಬರ್ತಿದ್ದಾಳಕ್ಕ, ಫೋಟೋಗೆ ಹಾರ ಹಾಕಿರುವುದನ್ನು ತೆಗೆದುಬಿಡ್ತೀನಿ ಅಂದಾಗ ಬೇಡ ಬೇಡ, ಅವಳು ಬರಲಿ, ಇದನ್ನು ನೋಡಲಿ, ಮತ್ತಷ್ಟು ಕೆಂಡಾಮಂಡಲ ಆಗಲಿ, ನೀನು ಹೋಗು, ನಾನು ನೀನು ಒಂದೇ ಟೀಮ್ ಅನ್ನೋದು ಅವಳಿಗೆ ಯಾವುದೇ ಕಾರಣಕ್ಕೂ ಕೂಡ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಸರಿಯಾಕ ಅಂತ ಹೇಳಿ ಇಲ್ಲಿ ರುಕ್ಕು ಅಲ್ಲಿಂದ ಹೋಗ್ತಿದ್ದಾಗ ಇಲ್ಲಿ ವೈಶಾಖ ಅಂತ ಹೇಳಿ ಬರ್ತಾಳೆ ಚಾರು. ತಿರುಗಿ ನೋಡಿದ್ರೆ Ramachari ಫೋಟೋ, ಅದಕ್ಕೆ ಹಾರ ಹಾಕಿದ. ಅದು ನೋಡಿದೆ ಗಾಬರಿ ಬಿದ್ದಿದ್ದೆ, ಹಾರನ ತೆಗೆದು ಹಾಕ್ತಾಳೆ. ಏನು ಮಾಡ್ತಿದ್ಯಾ ನೀನು, ಏನು ಅನ್ಕೊಂಡಿದ್ಯಾ ನಿನ್ನ ನೀನು ಅಂತ ಅಂದಾಗ, ಏನು ಅನ್ಕೊಂಡಿದ್ದೀನಿ ಅಂದರೆ ಏನೂ ಇಲ್ವಲ್ಲ, ನೀನು ತಾನೇ ಹೆದರ್ಕೊಂಡು ಅಪಶಕುನ ಅಂದ್ಕೊಂಡು ಓಡೋಗಿದ್ದು, ಪಾಪ ನಿನ್ನ ಗಂಡಂಗೆ ಏನೂ ಆಗಿಲ್ಲ ಅನ್ಸುತ್ತಲ್ವ ಅಂತ ಹೇಳ್ತಿದ್ದಾರೆ. ನನಗೆ ದೇವ್ರು ಕಾಪಾಡ್ತಾನೆ ಅಂತ ಗೊತ್ತಿದೆ, ದೇವ್ರು ನನ್ನ ಗಂಡನ ಕಾಪಾಡಿ ಕಾಪಾಡ್ತಾನೆ ಅಂದಾಗ ಏನು ನಿನ್ನ ದೇವ್ರು ಕಾಪಾಡೋದ, ಖಂಡಿತ ನಿನ್ನ ದೇವ್ರಲ್ಲ ಕಣೆ ನಿನ್ನ ಗಂಡನ ಕಾಪಾಡಿದ್ದು, ನಾನು ನಿನ್ನ ಗಂಡನ ಕಾಪಾಡಿದ್ದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನಗೆ ಹೇಗೆ ಒಂದೇ ಸತಿ ನಿನ್ನ ಗಂಡನ ಕೊಂದು ನಿನ್ಗೆ ಶಿಕ್ಷೆ ಕೊಟ್ಟರೆ ಅದಕ್ಕೇನಾಗುತ್ತೆ, ನೀನು ನನ್ನನ್ನು ಜೈಲಿಗೆ ಕಳಿಸಿರುವುದನ್ನು, ನನ್ನ ಕಾಲಕ್ಕೆ ಪೆಟ್ಟು ಮಾಡಿ ಮಾಡಿರುವುದನ್ನು ಯಾವುದೇ ಕಾರಣಕ್ಕೂ ಯಾವುದನ್ನು ಕೂಡ ಮರ್ತಿಲ್ಲ ನಾನು, ಖಂಡಿತ ಬಡ್ಡಿ ಸಮೇತ ಕೊಟ್ಟೆ ಕೊಡ್ತೀನಿ ನಿನಗೆ. ಒಂದೇ ಸತಿ ಮುಗಿಸಿದ್ರೆ ಆರಾಮಾಗಿ ಇದ್ಬಿಡ್ತೀಯ ಸ್ವಲ್ಪ ದಿನ ಆದಮೇಲೆ. ಅದಕ್ಕೆ ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ನೀನು ಸಾಯಬೇಕು, ಆ ರೀತಿ ಮಾಡ್ತೀನಿ, ಒತ್ತಾಡಿಸ್ಬಿಡ್ತೀನಿ ನಿನ್ನ ಅಂತ ಹೇಳಿದಾಗ, ಏ ಏನು ಮಾಡ್ತಿದ್ಯಾ ನೀನು ಅಂತ ಹೇಳಿ ಚಾರು ಹೇಳಿದ್ರೆ, ನೀನೇನು ಮಾಡ್ಕೊಳ್ಳೋಕ್ಕಾಗತ್ತೆ ನನ್ನಿಂದ, ವೆಯ್ಟ್ ಆ್ಯಂಡ್ ವಾಚ್ ಅಂತ ಹೇಳಿ ವೈಶ್ವಕ ಅಲ್ಲಿಂದ ಹೊರಡ್ತಾಳೆ. ತದನಂತರ ಈ ಕಡೆ ಚಾರುಗೆ ಅನ್ನಿಸ್ತದೆ, ಇಲ್ಲ ಸತ್ಯ ಹೇಳ್ಬಿಡೋಣ, ಈ ವೈಶ್ವಕ ಒಳ್ಳೊಳ್ಳು ಅಂತ ಅಂದ್ಕೊಂಡು ಎಲ್ಲ ಕೂಡ ಮೋಸ ಹೋಗ್ತಿದ್ದಾರೆ, ಇವ್ರದ್ದು ಅತಿ ಆಗ್ತಿದೆ, ಸತ್ಯ ಹೇಳೋಣ ಅಂತ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಚಾರ್ ಅಮ್ಮ ಮಗಳು ಶ್ರುತಿ ಜೊತೆ ಬರ್ತಾರೆ. ಶ್ರುತಿ ಹೊಸ ಪಾತ್ರಧಾರಿಯಾಗಿ, ಹೊಸ ಹುಡುಗಿ ಶ್ರುತಿ ಪಾತ್ರ ಪಾತ್ರಕ್ಕೆ ಬಂದಿದ್ದಾಳೆ. ತದನಂತರ ಎಲ್ಲಿ ಹೋಗಿದ್ರಿ ಅಮ್ಮ ಅಂದಾಗ ದೇವಸ್ಥಾನಕ್ಕೆ ಹರಕೆ ತೀರ್ಸೋಕೆ ಹೋಗಿದ್ವಿ ಚಾರು, ಮೊದಲಿಂದ ಕೂಡ ಹರಕೆ ಹೊತ್ಕೊಂಡಿದ್ದೆ ನಾನು, ಮನೇಲಿ ನೆಮ್ಮದಿ ಇರಲಿ, ಎಲ್ಲ ಕೂಡ ಸರಿ ಹೋಗಲಿ ಅಂತ. ಆದರೆ ವೈಶ್ವಕ ತಪ್ಪು ಮಾಡಿ ಜೈಲಿಗೆ ಹೋಗಿ ಬಂದ್ಲು, ನನ್ನ ಮಗ ಕುಡ್ಕಾದ, ಈಗ ಎಲ್ಲವೂ ಕೂಡ ಸರಿ ಹೋಗಿದೆ, ನನ್ನ ಮಗ ಕುಡ್ತನನ ಬಿಟ್ಟಿದ್ದಾನೆ, ಮತ್ತು ವೈಶ್ವಕ ಕೂಡ ಒಳ್ಳೆಯವಳಾಗಿದ್ದಾಳೆ. ಆದರೆ ಇಷ್ಟೆಲ್ಲ ಒಳ್ಳೇದಾಗ್ತದೆ, ಆದರೆ ನಾನು ಹರಕೆ ತೀರಿಸೋದೇ ಮರ್ತು ಹೋಗ್ಬಿಟ್ಟಿದೆ. ಆದರೆ ನನಗೆ ನೆನಪಾಗಿದ್ದೆ ಗುರುಗಳಿಗೆ ಊಟ ಹಾಕಿದಾಗ ಒಂದಿನ ಕೂಡ ಅಡುಗೆ ನಮ್ಮ ಮನೇಲಿ ಆ ರೀತಿ ಆಗಿರಲಿಲ್ಲ. ಬಟ್ ಅವತ್ತು ಆ ರೀತಿ ಆಯಿತು ಅಂದರೆ ಖಂಡಿತವಾಗ್ಲೂ ಕೂಡ ಊಟದಲ್ಲಿ ಏನೋ ದೋಷ ಇರಬೇಕು, ಅದಕ್ಕೋಸ್ಕರನೇ ನಾನು ದೇವಸ್ಥಾನಕ್ಕೆ ಹೋಗಿ ಹರಕೆ ತೀರಿಸಿ ಬಂದೆ, ಆದರೂ ಕೂಡ ಅಲ್ಲಿ ದೇವರು ಕೂಡ ನನಗೆ ವರನ ಸರಿಯಾಗಿ ಕೊಡಲಿಲ್ಲ ಅಂತಿದಾಗ ಅಮ್ಮ ಎಡಗಡೆನೂ ಬಲಗಡೆನೂ ಸುಮ್ಮನೆ ನಡೆಯಮ್ಮ, ಹೊಟ್ಟೆ ಹಸಿವಾಗ್ತದೆ ಅಂತ ಶ್ರುತಿ ಕರ್ಕೊಂಡು ಹೋಗ್ಬಿಡ್ತಾಳೆ ಜಾನಕಿ ಅಮ್ಮನ. ನಂತರ ಈ ಕಡೆ ಚಾರುಗೆ ಭಯ ಶುರುವಾಗಿದೆ. ಏನಪ್ಪ ಇದು, ವೈಶಾಖ ಮುಖವಾಡನ ಕಳ್ಸೋಣ ಅಂತ ಅಂದ್ಕೊಂಡ್ರೆ ವೈಶಾಖ ಬಗ್ಗೆ ಇಷ್ಟೆಲ್ಲ ಒಳ್ಳೆ ಭಾವನೆ ಇಟ್ಕೊಂಡಿದ್ದಾರೆ, ಹೇಗೆ ಅವ್ರ ಮನಸ್ಸಿಗೆ ಘಾಸಿ ಮಾಡಲಿ ಅಂತ ಇಲ್ಲಿ ಚಾರು ಅನ್ಕೋತಾಳೆ. ನಂತರ ಆ ಕಡೆ ರುಕ್ಕು ಬಂದಿದ್ದೆ ವೈಶಾಖ ಹತ್ರ, ಅಕ್ಕ ಏನಾದರೂ ಆ ಚಾರು ಗಂಡನ ಹತ್ರನೋ ಯಾರ ಹತ್ರನಾದ್ರು ಸತ್ಯ ಹೇಳಿದ್ರೆ ನಿನ್ನ ಬಗ್ಗೆ ಗೊತ್ತಾದರೆ ಏನು ಮಾಡೋದು ಅಂದಕ್ಕ ಖಂಡಿತ ಅವಳಿಗೆ ಅಷ್ಟು ಧೈರ್ಯ ಇಲ್ಲ, ಅವಳು ನನ್ನನ್ನು ಬದಲಾಯಿಸ್ಬೇಕು ಅಂತ ಅಂದ್ಕೊಂಡಿದ್ದಾಳೆ, ಹಾಗಾಗಿ ಬದಲಾಯಿಸೋ ಪ್ರಯತ್ನ ಮಾಡ್ತಾಳೆ ಹೊರತು ಗಂಡಂಗೆ ಸತ್ಯ ಹೇಳೋಕೆ ಹೋಗೋದಿಲ್ಲ. ಅದೇ ನನ್ನ ಬಂಡವಾಳ ನೋಡ್ತಾರು ಏನು ಮಾಡ್ತೀನಿ ಅಂತ. ನನಗೆ ಜೈಲಲ್ಲಿ ಒಂದು ಪ್ಲ್ಯಾನ್ ಇತ್ತು, ಅದನ್ನು ಈಗ ಎಕ್ಸಿಕ್ಯೂಟ್ ಮಾಡ್ತೀನಿ ಅಷ್ಟೇ ಅಂತ ಹೇಳಿ ಬೆಂಕಿ ಕಿಡಿನ ಸೀರೆಗೆ ಹಚ್ಚಿಬಿಡ್ತಾಳೆ. ಈ ಕಡೆ ಚಾರು ಬಂದಿದ್ದಾಗ ಬೆಂಕಿ ಕಿಡಿಯನ್ನು ನೋಡಿ ಹಾರಿಸ್ತಿದ್ದಾಳೆ. ತದನಂತರ ಈ ಕಡೆ ವೈಶಾಖ ನಗ್ತಿದ್ದಾಳೆ. ಫೈನಲಿ ಇಲ್ಲಿ ಅವರ ಪ್ಲ್ಯಾನ್ ಏನಾಗಿದೆ ಅಂತ ಅಂದ್ಕೊಂಡ್ರೆ ಶ್ರುತಿ ಬದುಕಲ್ಲಿ ಲವರ್ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಶ್ರುತಿ ತನ್ನ ಲವರ್ ಜೊತೆ ಮಾತಾಡ್ತಿದ್ದಾಳೆ. ಅದೇ ಸಮಯಕ್ಕೆ ನೀನು ಜಾನಕಿ ಅಮ್ಮ ಕೇಳಿಸ್ಕೊಂಡ್ರು ಅಂತ ಅನ್ಕೋತೀವಿ, ಬಟ್ ಏನನ್ನೂ ಕೂಡ ಕೇಳಿಸ್ಕೋತಿಲ್ಲ. ಯಾರ ಜೊತೆ ನಾನು ಮಾತಾಡ್ತಿದ್ಯಾ ಶ್ರುತಿ ಅಂದಾಗ, ಇಲ್ಲ ಅಮ್ಮ ಮಾತಾಡ್ತಿರ್ಲಿಲ್ಲ, ನಾನು ಡ್ರೆಸ್ ಚೇಂಜ್ ಮಾಡ್ತಿದ್ದೆ ಅಂತ ಶ್ರುತಿ ಹೇಳ್ತಾಳೆ. ನಂತರ ಆ ಕಡೆ ಶ್ರುತಿ ಲವರ್ ಅಂತೂ ಶ್ರುತಿ ನೋಡಬೇಕು ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಫೈನಲಿ ಶ್ರುತಿ ಬಾಳಲ್ಲಿ ಲವರ್ ಎಂಟ್ರಿ ಕೊಟ್ಟಿದೆ. ಈ ಕಡೆ ಶ್ರುತಿ ಕತೆ ಶುರುವಾಗ್ತದೆ. ಅಲ್ಲಿ ವೈಶಾಖನೇ ಶ್ರುತಿ ಹಿಂದೆ ಒಂದು ಹುಡುಗನ ಬೀಳಿಸುವ ಹಾಗೆ ಮಾಡಿರೋ ಚಾನ್ಸಸ್ ಇದೆ. ಇದೇ ಆಕೆ ಮಾಡ್ತಿರೋ ಎಕ್ಸಿಕ್ಯೂಟಿವ್ ಪ್ಲಾನ್ ಅಂತ ಅನ್ನಿಸ್ತದೆ. ಇಲ್ಲಿ ಶ್ರುತಿನ ಪ್ರೀತಿಸಿ ಆಕೆಗೆ ಮೋಸ ಮಾಡ್ತಕ್ಕಂಥದ್ದು ಶ್ರುತಿ ಒಂದು ವಿಷಯದಲ್ಲಿ ಚಾರು ನಿಜವಾಗ್ಲೂ ಚಿಂತಾಕ್ರಾಂತನಾಗತಕ್ಕಂಥದ್ದು ಇಲ್ಲಿ ವೈಶಾಖ ಪ್ಲಾನ್ ಆಗಿದೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಶ್ರುತಿಯ ಬದುಕಲ್ಲಿ ನಿಜವಾಗ್ಲೂ ಕೂಡ ಬಿರುಗಾಳಿ ಎಬ್ತಾ ಇದೆಯಾ? ಶ್ರುತಿಯ ಬದುಕನ್ನು ಕಾಪಾಡೋದಕ್ಕೆ ಚಾರು ಏನೆಲ್ಲ ಮಾಡ್ಬೋದು? ಇಲ್ಲಿ ಶ್ರುತಿ ಪ್ರೀತಿ ಮಾಡಿದವನು ಶ್ರುತಿಗೆ ಹೇಗೆ ದುಃಖ ಮಾಡ್ತಾನೆ? ಜೊತೆಗೆ ಇದರ ನಡುವೆ Ramachari ಬರ್ತಾನೆ. Ramachari ಬರ್ತಿದ್ದಾಗ ಇಲ್ಲಿ ಚಾರು ದೇವರಿಗೆ ದೀಪ ಹಚ್ಚುತ್ತಿದ್ದಾಗ ಮಗದೊಮ್ಮೆ ಮಾಂಗಲ್ಯ ಧಾರಣೆ ಮಾಡುವುದಕ್ಕೆ ಇಲ್ಲಿ Ramachari ಚಾರುಗೆ ಸಿದ್ಧವಾಗ್ತಿದ್ದಾನೆ. ಗಟ್ ಅಲ್ಲಿ ಗಟ್ಟಿ ಮೇಳ ಇಲ್ಲ, ಆದರೆ ಒಳ್ಳೆ ಮನಸ್ಸುಗಳಿದಾವೆ. ಅದರ ನಡುವೆ ಮೂರು ಗಂಟನ್ನ ಬಿಸು ಸಂಬಂಧ ಅವರಿಬ್ಬರ ನಡುವೆ ಮಗದೊಮ್ಮೆ ನಡೆದೇ ಬಿಡುತ್ತೆ ಅಂತ ಹೇಳ್ಬೋದಾಗಿದೆ.